ಅದನ್ನು ಚದುರಿಸಲು ಸಂಬಂಧಿಸಿದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಪೊಲೀಸ್ ಅಧಿಕಾರಿ ಬಲವನ್ನು ಬಳಸಬಹುದು. ಏನು ಮಾಡಿದ್ದೀವಿ ರೀ? ಕಲ್ಲು ಒಗ್ದಿದ್ದೀವ? ಕಲ್ಲು ಒಗ್ದಿದ್ದೀವಿ ನಾವು? ಇಲ್ಲ. ಲಾಠಿ ಚಾರ್ಜ್ ಮೊದಲಾಯ್ತು, ಕಲ್ಲು ಒಗಿದ ಮೊದಲಾಯ್ತು. ಇದನ್ನು ಹೇಳಿಕೆ ಕೊಡಬೇಕಾಗ್ತೈತೆ ಅಧಿಕಾರಿ. ಅಷ್ಟೇ ಅಲ್ಲ, ಅಧಿಕಾರಿ ಅಧಿಕಾರಿ ಯಾರು ಲಾಠಿ ಚಾರ್ಜ್ ಮಾಡ್ತಾರಲ್ಲ ಅವರಿಗೆ ಆದಂಥ ಡ್ರೆಸ್ ಕೋಡ್ ಇದೆ. ಕಾಲಲ್ಲಿ ಬೂಟ್ ಇರಬೇಕು, ಸಮವಸ್ತ್ರ ಇರಬೇಕು, ತಲೆಗೆ ಕಬ್ಬಿಣದ ಟೋಪಿ ಇರಬೇಕು, ಹೆಲ್ಮೆಟ್ ಇರಬೇಕು. ಹಾಕೊಂಡಿದ್ರ ಅಧಿಕಾರಿ ಎ ಡಿ ಜಿ ಪಿ ಏನು ಸಿ ಎಂ ಸಿದ್ದರಾಮಯ್ಯ ಹೇಳ್ತಾರೆ, ಯಾರು ಬೇಕಾ ಬೇಕಾದರೂ ಲಾಠಿ ಚಾರ್ಜ್ ಮಾಡಲಿಕ್ಕೆ ಅವಕಾಶ ಇದೆಯಾ? ಮಾನವ ಹಕ್ಕು, ರಾಷ್ಟ್ರೀಯ ಮಾನವ ಹಕ್ಕಿಗೆ ನಾವು ಕಂ ಕೇಳ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ.
ಸರ್, ಯಾರು ಈಗ ಸಿ ಎಂ ಹೇಳಿದ್ರು ಅಂತ ಯಾರು ಹೇಳಿದ್ದು?
ಅಧ್ಯಕ್ಷರೇ,
ಸಿ ಎಂ ಹೇಳಿದ್ರು ಹೊಡೀರಿ ಅಂತ ಹೇಳಿದ್ರು, ಯಾರು ಹೇಳಿದ್ದು?
ನೀವು ಯಾರೇ ನೀವು ಸುಮ್ಕೊಡ್ರಿ.
ಯಾಕೆ ಅಲ್ಲ ಹೇಳ್ತಾವ್ರಲ್ಲ ಅದಕ್ಕೆ.
ನೀ ಸುಮ್ಮನೆ
ಕೆಲವು ಅಧ್ಯಕ್ಷರೇ ಇಲ್ಲಿ ಯಾವ್ದು ನಿಂತ್ರಿ ಸುರೇಶ್ ಅವರ, ಸ್ವಲ್ಪ ದಯವಿಟ್ಟು ನಿಮ್ಮ ಸಿ ಎಂ ವಿರುದ್ಧ ನಾವಿಲ್ಲ, ಸ್ವಲ್ಪ ಕುಂಡ್ರಿ.
ಅವ್ರ ಪಾಯಿಂಟ್ ಅದೆಲ್ಲ ಬಿಡಿ. ಸುರೇಶ್ ಅವರೇ,
ನಿಮ್ಗೆ ಅಭಿಮಾನ ಐತೆ ಎಲ್ಲ ಕೊಡ್ತೈತೆ, ನಮ್ಗೆ ಕೊಡ್ರಿ. ನಿಮ್ಗೆ ಅವ್ರ ಬಗ್ಗೆ ಅಭಿಮಾನ ಇರ್ಬೋದು, ನಾ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ನಿಮ್ಮ ಬಟ್ಟೆ ಮುಖ್ಯಮಂತ್ರಿ ಅಲ್ಲಿ ಕುಂಡ್ರಿ ಸ್ವಲ್ಪ ಸಾಕು. ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಅಧ್ಯಕ್ಷರೇ ಅಲ್ಲಿ ಹೇಳ್ತಾರೆ ಬಹಳ ಸ್ಪಷ್ಟವಾಗಿ, ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಯಾವುದೇ ರೀತಿಯ ಗುಂಡಿನ ದಾಳಿ ಇನ್ನಿತರ ದಾಳಿಗಳನ್ನು ಪ್ರಾರಂಭಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಧ್ಯಕ್ಷರೇ, ಆ ಏನು ಬ್ಯಾರಿಕೇಡ್ ತೆಗೆದು ನಾವು ರಸ್ತೆ ಮ್ಯಾಗ ಕೂತೀವಿ, ರಸ್ತೆ ಮ್ಯಾಗ ಕೂತೀವಿ ನಾವು ಎಲ್ಲರೂ. ಸಿ ಸಿ ಪಾಟೀಲ್ರು, ಬೆಲ್ಲದವರು, ಮತ್ತು ನಮ್ಮ ಎಮ್ ಆರ್ ಪಾಟೀಲ್ರು, ಮತ್ತು ಯಾರಿದ್ರಿ ಸಿದ್ದು ಸೌದಿಯವರು, ಎಲ್ಲರೂ ನಾವು ಕೂತೀವಿ. ಅಧ್ಯಕ್ಷರೇ, ಯಾವಾಗ ಬಲದಿಂದ ಚದುರಿಸಬೇಕು ಮತ್ತು ಯಾವ ರೀತಿ ಬಲವನ್ನು ಬಳಸಬೇಕೆಂಬುದರ ಬಗ್ಗೆ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ಮ್ಯಾಜಿಸ್ಟ್ರೇಟ್ ಹೊಂದಿರುತ್ತಾರೆ, ಪೊಲೀಸ್ ಆಫೀಸರ್ ಅಲ್ಲ. ಅಲ್ಲಿ assistant commissioner, tahsildar, deputy commissioner ಆ ಸ್ಪಾಟ್ನಾಗಿರಬೇಕು. ಅವರು ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಕಿ ಆಯುಧಗಳ ಬಳಕೆಯನ್ನು ಆಶ್ರಯಿಸುವ ಮೊದಲು ಕಣ್ಣೀರಿನ ಹೊಗೆ, ಅಥವಾ ಲಾಠಿ ಚಾರ್ಜ್, ಮೊದಲು ಕಣ್ಣೀರಿನ ಹೊಗೆ ಏನ್ರಿ, ಕಣ್ಣೀರಿನ ಮೊದಲೇನ್ ಬೇಡಕ ಹಸಿರು ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ.
ಪೊಲೀಸ್ ಕಮಿಷನರ್.
ಎ ಸಿ ಅಥವಾ ಡಿ ಸಿ ತಹಸೀಲ್ದಾರ್ ಅವ್ರು ಕನ್ವಿನ್ಸ್ ಆಗ್ಬೇಕಾಗಿತ್ತು. ಮೂರು ಸಲ ಅನೌನ್ಸ್ ಮಾಡಬೇಕು ಮೈಕ್ನಲ್ಲಿ. ಅದು ಮೈಕ್ ಹೆಂಗಿರ್ಬೇಕಂದ್ರೆ ಪೂರ್ಣ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಪ್ರದೇಶದ ನಿಂತಂತ ಜನರಿಗೆ ಕೇಳಿಸ್ಬೇಕು. ಅದರಲ್ಲಿ ಮೂರು ಸಲ ಒಂದು ಎರಡು ಮೂರು ಅಂತ ಹೇಳಬೇಕು. ಹೇಳಿದ ಮೇಲೆ ಫಸ್ಟ್ ಹಸ್ರುವಾಯಿ ಮಾಡಬೇಕು. ಹಸ್ರುವಾಯಿಗೂ ಕಂಟ್ರೋಲ್ ಆಗುದಿಲ್ಲ ಅಂದಮೇಲೆ ಲಾಠಿ ಚಾರ್ಜ್ ಮಾಡಬೇಕು. ಲಾಠಿ ಚಾರ್ಜ್ ಮಾಡಬೇಕಾದ್ರೂ ಏನು ಸ್ವಲ್ಪ ತಹಬದಿಗೆ ಬಂದ್ರು ತಕ್ಷಣ ಲಾಠಿ ಚಾರ್ಜ್ ನಿಲ್ಲಿಸಬೇಕು. ಬಂದೂಕನ್ನು ಉಪಯೋಗ ಮಾಡೋದಕ್ಕೂ ಹೇಳಿದ್ದಾರೆ. ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಶ ಆಗ್ತಿದ್ರೆ ಬಹಳ.